ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ತುಂಬ ದಿನದಿಂದ ನಿಮ್ಮೆಲ್ಲರ ಜೊತೆನೂ ಕೂಡ ಒಂದು ವಿಷಯನ ಶೇರ್ ಮಾಡಬೇಕು, ಒಂದು ಗುಡ್ ನ್ಯೂಸ್ನ ಹಂಚ್ಕೊಳ್ಬೇಕು ಅಂತ ಕಾಯ್ತಾ ಇದ್ದೆ. ಸೊ ಇವತ್ತಿಗೆ ಆ ಒಂದು ದಿನ ಬಂದಿದೆ ಅಂತ ಹೇಳ್ಬೋದು. ಏನು ಅಂತ ನೀವು ಆಲ್ರೆಡಿ ಕೆಲವರು ಗೆಸ್ ಮಾಡಿರಬಹುದು. ಸೊ ಹೇಳ್ತೀನಿ ಏನು ವಿಷಯ ಅಂತ, ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಪ್ಲೀಸ್ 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 ಶೇರ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಸೊ ಏನಪ್ಪ ವಿಷಯ ಅಂತಂದರೆ, ನಾನು ತಾಯಿ ಆಗ್ತಾಯಿದ್ದೀನಿ. ಸೊ ಈ ಒಂದು ವಿಷಯನ ನಿಮ್ಮೆಲ್ಲರ ಜೊತೆನೂ ಕೂಡ ಶೇರ್ ಮಾಡಬೇಕಿತ್ತು. ಸೊ ನಾನು ಇವಾಗ ನನಗೆ ಪ್ರೆಸೆಂಟು 6 ಮಂತ್ಸ್ ನಡೀತಾ ಇದೆ. ಸೊ ನಾನು ಫಸ್ಟ್ ಮಂತ್ ಇದ್ದಾಗಲೇ ವಿಡಿಯೋ ಎಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಅವಾಗಿಂದ ಟೈಮಲ್ಲಿ ನನಗೆ ಏನೇನು ಸಿಮ್ಟಮ್ಸ್ ಆಗ್ತಾಯಿತ್ತು, ಸೊ ಅದನ್ನೆಲ್ಲ ಅವಾಗಲೇ ಹೇಳೋಣ ಅಂತ ಅಂದ್ಬಿಟ್ಟು ಸೊ ಅದನ್ನೆಲ್ಲ ಅಲ್ಲೇ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಆ ವಿಡಿಯೋನ ಹಾಕೋದು ಬೇಡ ಅಂತ ಕಿರಣ್ ಹೇಳ್ದ. ಯಾಕಂದರೆ ನಾನು ಪ್ರೆಗ್ನೆಂಟ್ ಅಂತ, ನಾನು ಪ್ರೆಗ್ನೆಂಟ್ ಆಗಿರೋ ವಿಷಯ, ಸೊ ಆ ವಿಷಯ ಎಲ್ಲ ಬಂದಾಗ ತುಂಬಾ ಒಂದಷ್ಟು ನನಗೆ ಮೆಂಟಲಿ ಡಿಸ್ಟರ್ಬ್ ಆಗಿದೆ. ಸೊ ಹಾಗಾಗಿ ತುಂಬ ವಿಷಯಗಳನ್ನ ಏನೇನೋ ಹೇಳಿಬಿಟ್ಟಿದ್ದೀನಿ. ಅದು ನನಗೆ ಹಾಕೋಕ್ಕೇನು ಪ್ರಾಬ್ಲಮ್ ಇಲ್ಲ, ಬಟ್ ಕಿರಣ್ ಬೇಡ ಅಂತ ಹೇಳ್ದ. ಸೊ ಹಾಗಾಗಿ ಈ ವಿಡಿಯೋನ ಮತ್ತೆ ಶೂಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ 4 ತಿಂಗಳಲ್ಲಿ ನನಗೊಂದು ಫಂಕ್ಷನ್ ಕೂಡ ಮಾಡಿದರು, ಅದ್ರದ್ದು ವ್ಲಾಗ್ಸ್ ಎಲ್ಲ ಇದೆ, ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ನನ್ನ OnePlus phone ಇತ್ತಲ್ವ, ಅದ್ರದ್ದು ಫೋನ್ ಡಿಸ್ಪ್ಲೇ ಹಾಳಾಗ್ಬಿಟ್ಟಿದೆ, ಅದರಲ್ಲಿ ಎಷ್ಟೊಂದು ವೀಡಿಯೋಸ್ ಇದೆ. ಸೊ ಟ್ರೈ ಮಾಡ್ತೀನಿ ಆ ವೀಡಿಯೋಸ್ನ ರಿಟ್ರೀವ್ ಮಾಡೋಕ್ಕೆ, ಇಲ್ಲಾಂತಂದರೆ ಈ ಫೋನಲ್ಲಿ ಎಷ್ಟು ವೀಡಿಯೋಸ್ ಇದೆ ಅದನ್ನೇ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಷಯನ ನಿಮ್ಮೆಲ್ಲರ ಜೊತೆನೂ ಕೂಡ ಶೇರ್ ಮಾಡಬೇಕಿತ್ತು. ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅಂತ ಅನ್ಕೊತಾ ಇದ್ದೆ, ಬಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆಫೀಸಿಂದ ಬಂದು ಸುಸ್ತಾಗ್ಬಿಟ್ಟು ಮಲ್ಕೊಂಡ್ಬಿಡ್ತಾ ಇದ್ದೆ. ಸೊ ಸದ್ಯಕ್ಕೆ ಇವಾಗ ನಾನು ಮೆಟರ್ನಿಟಿ ಲೀವಲ್ಲಿದ್ದೀನಿ. ಹಾಗಾಗಿ ಇನ್ಮೇಲಿಂದ ವ್ಲಾಗ್ಸ್ನ ಕೂಡ ಕಂಟಿನ್ಯೂಸ್ ಆಗಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ಮೇಲಿಂದ ನನ್ನ ಪ್ರೆಗ್ನೆನ್ಸಿ ವ್ಲಾಗ್ಸ್ಗಳು ಬರ್ತಾ ಇರುತ್ತೆ. ಸೊ ಟ್ರೈ ಮಾಡ್ತೀನಿ ಆದಷ್ಟು ಹಾಕೋದಕ್ಕೆ. ಬಟ್ ನಾನು ವೀಡಿಯೋಸ್ನ ಮಾಡಿ ಹಾಕೋದಕ್ಕೆ ನಿಮ್ಮ ಒಂದು ಸಪೋರ್ಟ್ ಕೂಡ ಬೇಕು. ಸೊ ನೀವು ವೀಡಿಯೋಸ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಸೊ ನನಗೂ ಒಂದು ಮೋಟಿವೇಟ್ ಆಗುತ್ತೆ, ಓಕೆ ನೋಡ್ತಾ ಇದ್ದಾರೆ ವೀಡಿಯೋಸ್ ಹಾಕಬೇಕು ಅಂತ ಹೇಳಿ. ಇಲ್ಲ ಅಂತಂದರೆ ಹೋಗಂತಂದ್ಬಿಟ್ಟು ಡಿಮೋಟಿವೇಟ್ ಆಗ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಸೊ ನಾನು ಆಲ್ಮೋಸ್ಟ್ ಒಂದು 4 ಡೇಸ್ ಆಯ್ತು ಅನ್ಸುತ್ತೆ ಮೆಟರ್ನಿಟಿ ಲೀವ್ ತೊಗೊಂಡು. ಅವತ್ತಿಂದ ವೀಡಿಯೋ ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು ಮಾಡೋದಕ್ಕೆ ಆಗಿಲ್ಲ. ಸೊ ಇವತ್ತು ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಗುಡ್ ನ್ಯೂಸ್ನೇ ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು.
ಸೊ ಹಾಗಾಗಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಎಲ್ಲರ ಪ್ರೆಗ್ನೆನ್ಸಿನೂ ಕೂಡ ತುಂಬ ಖುಷಿಯಿಂದ ಸ್ಟಾರ್ಟ್ ಆದರೆ ನನ್ನ ಪ್ರೆಗ್ನೆನ್ಸಿ ಒಂಥರ ಬೇಜಾರು ಬೇಜಾರಲ್ಲೇ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದು. ಸೊ ಯಾಕೆ ಅಂತಂದರೆ ನಾನು ಅಂದ್ಕೊಂಡಿದ್ದಿದ್ದು 1 ಇಯರ್ ಆದಮೇಲೆ ನಾವು ಬೇಬಿ ಪ್ಲ್ಯಾನ್ ಮಾಡೋಣ ಅಂತ. ಬಟ್ ಇವಾಗ ಹೆಂಗೆ ಅಂದರೆ ಮದುವೆ ಆಗಿ ಒಂದು 2 ತಿಂಗಳಿಗೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಒಂದು 2 ತಿಂಗಳು ಸುಮ್ಮನಿರ್ತಾರೆ ಅಷ್ಟೇ, ಅದಾದಮೇಲೆ ಎಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ. ರೋಡಲ್ಲಿ ಹೋಗೋರು ಬರೋರೆಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ, ಗುಡ್ ನ್ಯೂಸಾ ಗುಡ್ ನ್ಯೂಸಾ ಅಂತ ಹೇಳಿ. ಬಟ್ ಆ ಸೆಕೆಂಡಿಗೆ ನಮಗೇನು ಅನಿಸಿರಲ್ಲ. ಬಟ್ ಹೋಗ್ತಾ ಹೋಗ್ತಾ ಕೆಲವೊಂದು ಟೈಮ್ ಬಂದಾಗ ನಮಗೆ ತುಂಬಾ ಡಿಸ್ಟರ್ಬ್ ಆಗ್ಬಿಡುತ್ತೆ ಮೆಂಟಲಿ. ಸೊ ನಂದು ನವೆಂಬರ್ ಪೀರಿಯಡ್ಸ್ ಆಗಿತ್ತು, ಡಿಸೆಂಬರಲ್ಲಿ ಪೀರಿಯಡ್ ಸ್ಕಿಪ್ ಆಯಿತು ಒಂದು ವೀಕೇನೋ. ಸೊ ಆ ಟೈಮಲ್ಲಿ ಎಲ್ಲ ಇನ್ನೂ ಜಾಸ್ತಿ ಆಗೋಯ್ತು ಅದು. ಪ್ರೆಗ್ನೆಂಟಾ ಪ್ರೆಗ್ನೆಂಟಾ ಅಂತ ಅಂದರೆ ನಾರ್ಮಲಾಗಿ ಕೇಳ್ತಾಯಿದ್ರು, ನಾರ್ಮಲಾಗಿ ಮುಂಚೆನೂ ಕೇಳೋರು. ಬಟ್ ಆ ಟೈಮಲ್ಲಿ ಕೇಳ್ತಾ ಇರ್ಬೇಕಾದ್ರೆ ನನಗೆ ಅದೊಂಥರ ಫುಲ್ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು. ಸಖತ್ತು ಮೈಂಡಲ್ಲಿ ತುಂಬಾ ಓಡ್ತಾ ಇತ್ತು ಆ್ಯಂಡ್ ತುಂಬ ವೀಕ್ ಆಗಿಬಿಟ್ಟಿದೆ ಮೆಂಟಲಿ ನಾನು ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ಒಂದು 15-10 ಡೇಸ್ವರೆಗೂ ನಾನು ಚೆಕ್ ಮಾಡಿದ್ದೀನಿ 2 ಟೈಮ್ಸು, ಬಟ್ ನೆಗೆಟಿವೇ ಬಂದಿತ್ತು. ಆ್ಯಂಡ್ ಅದ್ರ ಜೊತೆಗೆ ಮನೇಲಿ ಕೂಡ ಪ್ರೆಗ್ನೆಂಟಾ ಪ್ರೆಗ್ನೆಂಟಾ ಅಂತ ಎಲ್ಲ ಕೇಳ್ತಾಯಿದ್ರು. ಇನ್ನು ಕೆಲವೊಂದಷ್ಟು ಜನ ಟ್ಯಾಬ್ಲೆಟ್ಸ್ ತೊಗೊಂಬೇಡ, ಅದು ತೊಗೊಂಬೇಡ, ಇದು ತೊಗೊಂಬೇಡ ಅಂತೆಲ್ಲ ಕೂಡ ಹೇಳ್ತಾಯಿದ್ರು ನಮ್ಮೂರಲ್ಲಿ ಎಲ್ಲ ಅತ್ತೆದಿರೆಲ್ಲ. ಸೊ ಅದೆಲ್ಲ ಕೇಳಿದಾಗ ಒಂಥರ ನಾನು ಪ್ರೆಗ್ನೆಂಟ್ ಆಗಿದ್ದರೂ ನಾನು ಏಂತಕ್ಕೆ ಟ್ಯಾಬ್ಲೆಟ್ ತೊಗೊಬೇಕು ಆ ಥರದ್ದೆಲ್ಲ ಥಾಟ್ಸ್ ಬರ್ತಾಯಿತ್ತು. ಏಂತಕ್ಕೆ ಈ ಥರ ಮಾತಾಡ್ತಾರೆ, ನಮಗೂ ಮಕ್ಳು ಅನ್ನೋದು ಆಸೆ ಇರುತ್ತೆ. ನನಗೆ ಮೊದಲೇ ಮಕ್ಕಳಂದರೆ ತುಂಬಾ ಇಷ್ಟ. ಸೊ ಈ ಥರದ್ದೆಲ್ಲ ಮಾತುಗಳು ಕೇಳಿದಾಗ ಒಂಥರ ಸಖತ್ ಬೇಜಾರಾಗ್ಬಿಟ್ಟಿತ್ತು, ಏಂತಕ್ಕಪ್ಪ ಥೂ ಅಂತ. ಅದ್ರ ಜೊತೆಗೆ ನೆಗೆಟಿವ್ ಬರೇ ಬರ್ತಾಯಿತ್ತು ನನಗೆ. ಅದು ಬರೇ ಒಂದು ತಲೆಯಲ್ಲಿ ಅಟ್ಲೀಸ್ಟ್ ಪಾಸಿಟಿವ್ ಏನೋ ಒಂದು ಬಂದರೆ ಒಂಥರ ನೆಗೆಟಿವ್ ನೆಗೆಟಿವೇ ಬರ್ತಾಯಿತ್ತು. ನಂಗೆ ಪೀರಿಯಡ್ಸ್ ಆಗೋ ಥರ ಸಿಮ್ಟಮ್ಸ್ ಆಗ್ತಾಯಿತ್ತು, ಬಟ್ ಆಗ್ತಾ ಇರಲಿಲ್ಲ. ಸೊ ಅದ್ರದ್ದೆಲ್ಲ ಒಂಥರ ಫುಲ್ಲು ತಲೆ ಕೆಟ್ಟಂಗೆ ಆಗ್ಬಿಟ್ಟಿತ್ತು ನನಗೆ. ಏಂತಕ್ಕೆ ಅಷ್ಟೊಂದು ಪ್ರೆಷರ್ ಆಗ್ತಾಯಿತ್ತು ಅಂತಂದರೆ, ನಾನೇನು ಅಂದ್ಕೊಂಡಿದ್ದೆ 1 ಇಯರ್ ಆದಮೇಲೆ ಪ್ಲ್ಯಾನ್ ಮಾಡೋಣ, ಸೊ ಸರ್ಪ್ರೈಸಾಗಿ ಕಿರಣಿಗೆ ಮನೆಯವ್ರಿಗೆ ಎಲ್ರಿಗೂ ಕೂಡ ಅನೌನ್ಸ್ ಮಾಡೋಣ, ಸೊ ಅದ್ರದ್ದೆಲ್ಲ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಣ. ಸೊ ಈ ಥರದ್ದು ತುಂಬ ಥಾಟ್ಸ್ ಇಟ್ಕೊಂಡಿದ್ದೆ ನನ್ನ ಮೈಂಡಲ್ಲಿ. ನನ್ನ ಫ್ರೆಂಡೆಲ್ಲ ಪ್ರೆಗ್ನೆಂಟ್ ಆದಾಗೆಲ್ಲ ಅವ್ರು ನನಗೆ ಸಜೆಷನ್ ಕೇಳ್ತಾಯಿದ್ರು, ಯಾವ ಥರ ಹೇಳಿ ಹಸ್ಬೆಂಡ್ಗೆ ಏನಾದರೂ ಒಂದು ಚಿಕ್ಕದಾಗಿ ಸರ್ಪ್ರೈಸ್ ಕೊಡಬೇಕು ಆ ಥರ ಎಲ್ಲ ಹೇಳಿದಾಗ ನಾನು ಎಷ್ಟೊಂದು ಹೇಳಿದ್ದೀನಿ ಅವ್ರಿಗೆ, ಹಿಂಗೆ ಮಾಡು ಹಂಗೆ ಮಾಡು ಹಂಗೆ ಸರ್ಪ್ರೈಸ್ ಕೊಡು ಅಂತ ಎಲ್ಲ ಹೇಳಿದ್ದೆ. ಸೊ ನನಗಾದಾಗ ನಾನು ಈ ಥರ ಎಲ್ಲ ಮಾಡಬೇಕು ಅಂತೆಲ್ಲ ಒಂದಷ್ಟು ಥಾಟ್ಸ್ ಇತ್ತು ಮೈಂಡಲ್ಲಿ. ಬಟ್ ಅದು ಯಾವುದೂ ಆಗ್ತಾ ಇಲ್ವಲ್ಲ ಅನ್ನೋದೇ ಇನ್ನೂ ಒಂದು ದೊಡ್ಡ ತಲೆನೋವು ನನಗೆ. ಸೊ ಇದೆಲ್ಲ ಫುಲ್ಲು ಎಲ್ಲ ಅಟ್ ಎ ಟೈಮ್ ಬಂದು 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 ಫುಲ್ ಒಂಥರ ಹೆಂಗಾಗ್ಬಿಟ್ಟಿತ್ತಂದರೆ ಅದನ್ನು ಎಕ್ಸ್ಪ್ಲೈನು ಮಾಡೋದಕ್ಕಾಗಲ್ಲ, ಅಷ್ಟು ತಲೆ ಕೆಟ್ಟು ಕೆರ ಹಿಡ್ದೋಗ್ಬಿಟ್ಟಿತ್ತು ಆ ಟೈಮಲ್ಲಂತೂ. ಆ್ಯಂಡ್ ಜೊತೆಗೆ ನನಗೆ ಇನ್ನೂ ಕನ್ಫರ್ಮ್ ಆಗಿರಲಿಲ್ಲ ನಾನು ಪ್ರೆಗ್ನೆಂಟ್ ಅಂತ. ಆಲ್ರೆಡಿ ನಮ್ಮ ಕೆಲವೊಂದಷ್ಟು ಜನ ಕನ್ಫರ್ಮ್ ಮಾಡ್ಕೊಂಬಿಟ್ಟಿದ್ರು, ನಮ್ಮ ಫ್ಯಾಮಿಲಿ, ನಮ್ಮ ಅಜ್ಜಿ ಅವರೆಲ್ಲ. ಸೊ ಎಲ್ರಿಗೂ ಫೋನ್ ಮಾಡಿ ಹೇಳ್ಬಿಟ್ಟಿದ್ರು, ಹಾಂ ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾಳೆ ಆಗ್ಬಿಟ್ಟಿದ್ದಾಳೆ ಅಂತ. ಅದ್ರದ್ದು ಇನ್ನೂ ಒಂದು ತಲೆನೋವು.
ನನಗೆ ಇನ್ನೂ ಕನ್ಫರ್ಮ್ ಆಗಿಲ್ಲ, ಬಟ್ ಅವರಿಗೆಲ್ಲ ಕನ್ಫರ್ಮ್ ಮಾಡ್ಕೊಂಬಿಟ್ಟಿದ್ರು ಆಲ್ರೆಡಿ ಪ್ರೆಗ್ನೆಂಟ್ ಇವಳು ಅಂತ. ಸೊ ಅದೆಲ್ಲ ತುಂಬಾ ಡಿಸ್ಟರ್ಬ್ ಆಗ್ತಾಯಿತ್ತು. ಹೇಗೆ ಅಂದರೆ ಮದುವೆ ಆಗಿಲ್ಲ ಅಂತಂದರೆ ಮದುವೆ ಯಾವಾಗ, ಮದುವೆ ಯಾವಾಗ ಅಂತ ಕೇಳ್ತಾರೆ. ಮದುವೆ ಆದ ತಕ್ಷಣ ಮಕ್ಳು ಯಾವಾಗ, ಮಕ್ಳು ಯಾವಾಗ ಅಂತ ಕೇಳ್ತಾರೆ. ನಮ್ಮ ಜನ ಅದು ಯಾವಾಗ ಚೇಂಜ್ ಆಗ್ತಾರೆ ಅಂತಲೇ ಗೊತ್ತಿಲ್ಲ, ಇನ್ನು ಅದು ಯಾವ ಕಾಲದಲ್ಲಿದ್ದಾರೆ ಅಂತಲೂ ಗೊತ್ತಿಲ್ಲ. ಅವ್ರವ್ರ ಇಷ್ಟ, ಯಾವಾಗ ಬೇಕು ಅವಾಗ ಮಾಡ್ಕೊತಾರೆ. ಇವಾಗ ಫಸ್ಟ್ ಬೇಬಿ ಆದ ತಕ್ಷಣ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಅನ್ಸುತ್ತೆ, ಸೆಕೆಂಡ್ ಬೇಬಿ ಯಾವಾಗ ಅಂತ. ಸೊ ಇದ್ದಿದ್ದೆ ಈ ಥರ ನನ್ನ ಒಂದು ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಡಿಸೆಂಬರ್ 15th ನಾವು ಹಾಸ್ಪಿಟಲಿಗೆ ಹೋಗಿದ್ವಿ. ಲೈಕ್ ಈ ಥರದ್ದೆಲ್ಲ ಟೆನ್ಷನ್ ಇತ್ತಲ್ವ, ಅದೆಲ್ಲ ಫುಲ್ ತಲೆ ಕೆಟ್ಟೋಗಿತ್ತು ಅಂದ್ಬಿಟ್ಟು ಸ್ಯಾಟರ್ಡೆ ಹಾಸ್ಪಿಟಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸ್ಯಾಟರ್ಡೆ ಹೋಗೋದಕ್ಕಾಗಲಿಲ್ಲ. ಡಿಸೆಂಬರು 14th ಬಂದು ನಾವು ಹಾಸ್ಪಿಟಲಿಗೆ ಹೋಗಿದ್ವಿ. 18th ಹೋಗೋಣ ಹಾಸ್ಪಿಟಲಿಗೆ ಅಂತ ಡಿಸೈಡ್ ಆಗಿದ್ವಿ. ಬಟ್ ಇಷ್ಟೆಲ್ಲ ಟೆನ್ಷನಲ್ಲಿ ನನಗೆ ಫುಲ್ ತಲೆ ಕೆಟ್ಟಂಗೆ ಆಗ್ಬಿಟ್ಟಿತ್ತು, ಆಗ್ತಾನೆ ಇರಲಿಲ್ಲ, ತುಂಬಾ ವೀಕ್ ಆಗಿಬಿಟ್ಟಿತ್ತು ಮೈಂಡು. ಜೊತೆಗೆ ಸಖತ್ ಒಂಥರ ಸ್ಟ್ರೆಸ್ ಅಂತ ಅನ್ನಿಸ್ತಾ ಇತ್ತು, ಹುಚ್ಚಿಡ್ದಂಗೆ ಆಗ್ತಾಯಿತ್ತು. ಸೊ ಆಫೀಸಿಂದ ಬರ್ತಾನೆ ಒಂಥರ ನಂಗೆ ಹೇಳೋಕ್ಕೆ ಆಗ್ತಾಯಿರ್ಲಿಲ್ಲ, ಅಷ್ಟು ತಲೆ ಕೆಟ್ಟಂಗೆ ಆಗಿತ್ತು. ಸೊ ಅವಾಗ ಕಾಲ್ ಮಾಡಿ ಕಿರಣಿಗೆ, ಸರಿ ಇವತ್ತೇ ಹೋಗೋಣ ಹಾಸ್ಪಿಟಲ್ಗೆ, ನನಗೆ ಆಗ್ತಾ ಇಲ್ಲ ಅಂತ ಅಂದೆ. ಸರಿ ಅಂತ ಥರ್ಸ್ಡೇ 14th, December 14th ಹೋಗಿದ್ವಿ ಹಾಸ್ಪಿಟಲಿಗೆ. ಅಂದರೆ ಸುಸ್ತಾಗ್ತಾಯಿತ್ತಂತ ಹೋಗಿದ್ದು. ಸೊ ಸುಸ್ತಾಗ್ತಾಯಿದೆ ತುಂಬ ಅಂತ ಹೇಳ್ಬಿಟ್ಟು ಹಾಸ್ಪಿಟಲಿಗೆ ಹೋಗಿ ಚೆಕ್ ಮಾಡಿಸಿದ್ವಿ. ಆ್ಯಂಡ್ ಅದಾದಮೇಲೆ ಪ್ರೆಗ್ನೆನ್ಸಿದು ಟೆಸ್ಟ್ ಆ್ಯಕ್ಚುಲಿ ಮೇನ್ ಮಾಡ್ಸೋಕೆ ಹೋಗಿದ್ದು. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಅವರು ಪ್ರೆಗ್ನೆನ್ಸಿ ಟೆಸ್ಟ್ಗೆ ಅಂತ ಹೇಳ್ಬಿಟ್ಟು ಬರ್ಕೊಟ್ರು. ಹಾಸ್ಪಿಟಲಿಗೂ ಹೋಗೋದಕ್ಕೂ ಮುಂಚೆ ಒಂದ್ಸಲ ಅದೇ ಕಿಟ್ಟಲ್ಲಿ ಟೆಸ್ಟ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ನಾನು ಒಂದು 2 ಟೈಮ್ಸ್ 3 ಟೈಮ್ಸ್ ಚೆಕ್ ಮಾಡಿದ್ದೀನಿ, ನೆಗೆಟಿವೇ ಬಂದಿತ್ತು. ಸೊ ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗೇ ಹೋಗಿದ್ವಿ ಹಾಸ್ಪಿಟ್ಲಿಗೆ. ಹೋಗೋದಕ್ಕೂ ಮುಂಚೆ ಒಂದ್ಸಲ ಟೆಸ್ಟ್ ಮಾಡಿದೆ, ಅದರಲ್ಲಿ ಪಾಸಿಟಿವ್ ಬಂತು. ನನಗೆ ಇನ್ನೂ ತಲೆ ಕೆಟ್ಟಂಗೆ ಆಗೋಯ್ತು. ಆದರೆ ಈ 2 ಡೇಸ್ ಬಿಫೋರೆಲ್ಲ ಚೆಕ್ ಮಾಡಿದ್ದೀನಿ, ನೆಗೆಟಿವ್ ಬಂದಿದೆ, ಇವಾಗ ನೋಡಿದ್ರೆ ಪಾಸಿಟಿವ್ ಬಂದುಬಿಡ್ತಲ್ಲ, ನಾನು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆಲ್ಲ ಹಾಳಾಗೋಯ್ತಲ್ಲ ಅಂತ ಸಖತ್ ಬೇಜಾರಾಗೋಯ್ತು. ಅಲ್ಲೇ ವಾಶ್ರೂಮಲ್ಲಿ ಚೆಕ್ ಮಾಡಿ ಒಂದು 5 ನಿಮಿಷ ಅಲ್ಲೇ ನಿಂತಿದ್ದು, ಮತ್ತೆ ರೂಮಲ್ಲಿ ಬಂದು ಒಂದಷ್ಟೊತ್ತು ಹತ್ಕೊಂಡು ಛೇ ಅಂತೆಲ್ಲ ಆ ಥರ ಸ್ಟಾರ್ಟ್ ಆಗಿದ್ದು ನನ್ನ ಪ್ರೆಗ್ನೆನ್ಸಿ. ಸೊ ಅದ್ರದ್ದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದೇ ಎಲ್ಲ ಆ ಫೋನಲ್ಲಿದೆ, ನೋಡೋಣ ರಿಟ್ರೀವ್ ಮಾಡಿಬಿಟ್ಟು ಹಾಕ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಆದರೆ ಅದನ್ನು ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ಹಾಸ್ಪಿಟಲಿಗೆ ಹೋದ್ವಿ. ಕನ್ಫರ್ಮ್ ಆದಮೇಲೆ ಕಿರಣಿಗೆ ತೊಗೊಂಡೋಗಿ ಕೊಟ್ಟೆ, ಕಂಗ್ರ್ಯಾಚುಲೇಷನ್ಸ್ ಡ್ಯಾಡಿ ಆಗ್ತಿದ್ಯಾ ಅಂತ ಅಂದ್ಬಿಟ್ಟು ಕೊಟ್ಟೆ, ಹುರ್ಕೊಂಡೇ ಕೊಟ್ಟೆ ಸ್ವಲ್ಪ. ಅವ್ನು ನೈಟೆಲ್ಲ ಹೇಳ್ತಾ ಇದ್ದ, ನಿನಗೆ ಇವಾಗ ನೆಗೆಟಿವ್ ಬಂದ್ರೂ ಪ್ರಾಬ್ಲಮ್ಮು, ಪಾಸಿಟಿವ್ ಬಂದ್ರೂ ಪ್ರಾಬ್ಲಮ್ಮು, ನನಗಂತೂ ಸಾಯಿಸ್ಬಿಡ್ತೀಯ ನೀನು ಅಂತ. ಸೊ ಹಂಗೆ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಸಾಯಿಸಿದೆ, ಹಂಗೆ ತೊಗೊಂಡೋಗಿ ಕೊಟ್ಬಿಟ್ಟು ಆಮೇಲೆ ಸುಮ್ಮನೆ ಹೋದೆ. ಅಟ್ಲೀಸ್ಟು ಇವಾಗೆಲ್ಲ ಗೊತ್ತಾಗೋಯ್ತು, ಸರಿ ಇವಾಗ ಯಾರಿಗೂ ಹೇಳೋದು ಬೇಡ, ಹಾಸ್ಪಿಟ್ಲಿಂದ ಬಂದಮೇಲೆ ನಮ್ಮ ಅತ್ತೆಗೆಲ್ಲ ಹೇಳೋಣ ಅಂತ ನಾನು ಅಂದ್ಕೊಂಡೆ. ಬಟ್ ಅವರು ನನಗೆ ಹೇಳ್ತಾ ಇಲ್ಲ ಹೇಳ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು ಅಂದ್ಬಿಟ್ಟು ಸರಿ ಅವ್ರಿಗೂ ಆಮೇಲೆ ಕೊಟ್ಟೆ. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿ ಸ್ವೀಟೆಲ್ಲ ತಿಂದ್ಬಿಟ್ಟು ಆಮೇಲೆ ಹಾಸ್ಪಿಟಲಿಗೆ ಹೋದೆ. ಸೊ ಹಾಸ್ಪಿಟಲಿಗೆ ಹೋಗೋವರೆಗೂ ಹತ್ಕೊಂಡೇ ಹೋದೆ. ಆ್ಯಂಡ್ ಅದಾದಮೇಲೆ ಸ್ಕ್ಯಾನ್ ಮಾಡ್ತಾರಲ್ವ, ಫಸ್ಟ್ ಸ್ಕ್ಯಾನು. ಸೊ ಅದರಲ್ಲಿ ಆ ಬೇಬಿದು ತೋರಿಸ್ತಾರಲ್ವ ಗ್ರೋತ್ ಇರೋದನ್ನು. ಸೊ ಅದನ್ನು ನೋಡಿದ್ಮೇಲೆ ಸ್ವಲ್ಪ ಖುಷಿ ಆಯಿತು. ಸ್ಕ್ಯಾನಲ್ಲಿ ಆ ಬೇಬಿ ತೋರಿಸಿದಾಗ ಒಂಥರ ಖುಷಿ ಆಯಿತು. ನಾನು ಹಾಸ್ಪಿಟಲಿಗೆ ಹೋಗೋವರೆಗೂ ನನಗೆ ಅಕ್ಸೆಪ್ಟೇ ಮಾಡೋಕ್ಕಾಗ್ತಾ ಇರಲಿಲ್ಲ, ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಆಗಿದ್ದೀನಿ ಅಂತ ಹೇಳಿ. ಸೊ ಆ ಸ್ಕ್ಯಾನಲ್ಲಿ ಅದು ತೋರಿಸಿದ್ಮೇಲೆ ಬೇಬಿನ ಒಂಥರ ಖುಷಿ ಆಯಿತು. ಆವಾಗ ನಾನು ಅಕ್ಸೆಪ್ಟ್ ಮಾಡಿಕೊಂಡೆ, ಓಕೆ ನಾನು ಇವಾಗ ಪ್ರೆಗ್ನೆಂಟ್ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ಈ ಥರ ಸ್ಟಾರ್ಟ್ ಆಯಿತು ನನ್ನ ಒಂದು ಜರ್ನಿ, ಪ್ರೆಗ್ನೆನ್ಸಿ ಜರ್ನಿ. sad ಸ್ಯಾಡಲ್ಲೇ ಸ್ಟಾರ್ಟ್ ಆಯಿತು. ಬಟ್ ಇವಾಗ ತುಂಬ ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ಇದರಲ್ಲಿ ಗುಡ್ಡಾಗಿ ನಡೀತಾ ಇದೆ ಚೆನ್ನಾಗಿ. ಸೊ ಸಿಮ್ಟಮ್ಸ್ ಏನೇನಿತ್ತು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಈ ವ್ಲಾಗ್ ತುಂಬ ಲೆಂತ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ, ಹಾಗಾಗಿ. ಸೊ ಅದಾದಮೇಲೆ ಹಾಸ್ಪಿಟಲಿಂದ ಬಂದಮೇಲೆ ಮತ್ತೆ ನಮ್ಮ ಅತ್ತೆಗೆ ಇನ್ನೊಂದು ಸಲ ಸ್ಕ್ಯಾನ್ ಎಲ್ಲ ತೋರಿಸ್ಬಿಟ್ಟು ಈವ್ನಿಂಗ್ ಅಮ್ಮ ಮನೆ ಕೂಡ ಹೋಗಿದ್ವಿ. ಅಮ್ಮ ಅಜ್ಜಿಗೆಲ್ಲ ಸ್ವೀಟ್ ಕೊಟ್ಬಿಟ್ಟು ಆಮೇಲೆ ಬಂದ್ವಿ. ಸೊ ನನ್ನ ಹೊಟ್ಟೆ ನೋಡಿದವರೆಲ್ಲ ಆಲ್ಮೋಸ್ಟ್ ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದಾರೆ. ಬಟ್ ನನಗೆ ಯಾವುದಾದ್ರೂ, ನನಗೆ ಕಿರಣ್ಗೆ ಯಾವುದಾದ್ರೂ ಪರವಾಗಿಲ್ಲ, ಬಾಯ್ ಆದರೂ ಆಗಲಿ ಗರ್ಲ್ ಆದರೂ ಆಗಲಿ. ಸೊ ಹೆಲ್ದಿಯಾಗಿ ಸೇಫಾಗಿ ನಾರ್ಮಲ್ ಡೆಲಿವರಿ ಆಗಿಬಿಟ್ರೆ ಸಾಕು ಅಂತ, ಹೆಲ್ದಿಯಾಗಿ ಬಂದರೆ ಬೇಬಿ ಸಾಕು ಅಂತ ಇದೆ. ಸೊ ಎಲ್ಲರೂ ಕೂಡ ಬಾಯ್ ಬಾಯ್ ಅಂತ ಇರ್ತಾರೆ. ಬಟ್ ಅಂದರೆ ನನಗೂ ಕಿರಣಿಗೆ ಫಸ್ಟಿಂದ ಕೂಡ ಗರ್ಲ್ ಆಗಬೇಕನ್ನೋದು ಆಸೆ ಇತ್ತು. ಬಟ್ ಯಾವಾಗ ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಯಿತು ಆ್ಯಂಡ್ ಎಲ್ಲ ಬಾಯ್ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ವ, ಆವಾಗ ನಮ್ಮ ಥಾಟ್ಸ್ ಚೇಂಜ್ ಆಯಿತು. ಯಾವುದಾದ್ರೂ ಆಗಲಿ ಪರವಾಗಿಲ್ಲ, ನಾರ್ಮಲಾಗಿ ಹೆಲ್ದಿಯಾಗಿ ಬಂದರೆ ಸಾಕು ಅನ್ನೋದೊಂದಿದೆ. ಆದರೆ ನಮ್ಮಮ್ಮನಿಗಂತೂ ಗರ್ಲೇ ಬೇಕಂತೆ. ಏನಾದರೂ ಬಾಯ್ ಆದರೆ ಹಾಸ್ಪಿಟಲಲ್ಲೇ ಬಿಟ್ಬಿಟ್ಟು ಬಂದುಬಿಡ್ತೀನಿ, ನಾನು ಎತ್ಕೊಳ್ಳೋದೇ ಇಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಸುಮ್ಮನೆ ಅಂತಾರೆ ಆ ಥರ ಅಷ್ಟೇ. ಸೊ ನೋಡೋಣ ಯಾವ ಬೇಬಿ ಆಗುತ್ತೆ ಏನೋ ಅಂತ ಹೇಳಿ. ಸೊ ಕೆಲವೊಂದಷ್ಟು ಫೋಟೋಸು ಎಲ್ಲ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆಲೂ ಕೂಡ. ಸೊ ಈ ಥರ ಇತ್ತು ನನ್ನ ಒಂದು ಪ್ರೆಗ್ನೆನ್ಸಿ ಜರ್ನಿ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.